ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಹಿಂದೂ ಹೊಸ ವರ್ಷ ಯುಗಾದಿಯ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದಲ್ಲಿ ಒಂದು ಹೊಸ ಸಂವತ್ಸರ ಈ ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲವನ್ನು ತಂದು ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಬರ್ತಾ ಇದ್ವಿ. ಇವತ್ತ ನಾವು makara rashi ಬಗ್ಗೆ ತಿಳಿದುಕೊಳ್ಳೋಣ. ಈ ವರ್ಷ ಗುರು ಮತ್ತೆ ಶನಿ ಈ ರಾಶಿಯವರಿಗೆ ಏನೆಲ್ಲ ಫಲವನ್ನು ತಂದು ಕೊಡ್ತೇವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಜೊತೆಗೆ ಏನಾದರೂ ಸಮಸ್ಯೆ ಏನಾದರೂ ಇದ್ದರೆ ಆ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಉಪಾಯಗಳನ್ನು ನಾವು ನೋಡ್ಬೋದು ಅಂದರೆ ಅದು ವೈದಿಕ ದೃಷ್ಟಿಕೋನದಲ್ಲಾಗಿರ್ಬೋದು ಅಥವಾ ವಾಸ್ತುವಿನ ದೃಷ್ಟಿಕೋನದಲ್ಲಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಉಪಾಯಗಳನ್ನು ನಾವು ಏನನ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಈ ವರ್ಷ makara ರಾಶಿಯವರಿಗೆ ಹೇಳ್ಬೇಕು ಅಂದ್ರೆ ಹಿಂದಿಲೇ ಒಂದು ಗಾದೆ ಇದೆ, ಸೋನೆಕ ಸುಹಾಗ ಅಂತೇಳಿ ಹಿಂದಿಲ್ ಕರೀತಾರೆ. ಅಂದ್ರೆ ಈ ವರ್ಷ ದುಡ್ಡಿನ ವರ್ಷವೇ ಆಗುವಂಥದ್ದು. ಅಂದ್ರೆ ಈ ವರ್ಷ ಇವರಿಗೆ ಹಣಕ್ಕೆ ಸಂಬಂಧಪಟ್ಟಂತ ಯಾವುದೇ ತರಹ ಸಮಸ್ಯೆ ಅಷ್ಟೊಂದು ಇರಲ್ಲ. ತುಂಬಾ ಸುಖಿಯಾದ ವರ್ಷ. ತಾಯಿ ಲಕ್ಷ್ಮಿ ಇವರ ಮನೆಯಲ್ಲಿ ವಾಸ ಇರೋದು ಅಂತ ಅನಿಸುತ್ತೆ. ಉತ್ತಮ ಧನ ಲಾಭ ಕೊಡುವಂತಹ ವರ್ಷ. ಖರ್ಚು ಕಡಿಮೆ, ಭೂಮಿ ಲಾಭ, ವಾಹನ ಲಾಭ, ಆಭರಣಗಳನ್ನ ಮಾಡಿಸಿಕೊಳ್ಳುವಂತಹ ಒಂದು ಯೋಗ. ಪರಿವಾರದಲ್ಲಿ ಒಂದು ತರಹದ ಖುಷಿ, ಏನೋ ಒಂದು ಏನೋ ಒಂದು ತರಹದ ಆನಂದ, ವ್ಯಾಪಾರದಲ್ಲಿ ಲಾಭ, ಸ್ಪಿರಿಚುವಲ್ ಜ್ಞಾನವೂ ಹೆಚ್ಚಾಗುವಂಥದ್ದು. ದೇವರ ಕಡೆ ಮನ ಒಲಿಕೆ ಜಾಸ್ತಿ ಆಗುತ್ತೆ. ಬಟ್ ಒಂದು ಕಿವಿ ಮಾತು, ದುಡ್ಡು ಇದೆ ಅಂತೇಳಿ ಅದರ ಅವಮಾನ ಹಾನಿಗೆ ಕಾರಕ ಆಗುತ್ತೆ. ಜೋಶಲ್ಲಿ ಬಂದ್ಬಿಟ್ಟು ಎಲ್ಲದನ್ನ ಬೇರೆಯವ್ರಿಗೆ ಹಂಚಕ್ಕೆ ಹೋಗಬೇಡಿ. ನಿಯಮ ಸಿದ್ಧಾಂತ ಜೀವನದಲ್ಲಿ ಅತಿ ಮುಖ್ಯ. ಇಲ್ಲ ಅಂದ್ರೆ ಕೊಟ್ಟೋನು ಕ್ವಾಡಂಗಿ, ಇಸ್ಕೊಂಡೋನು ಮುಂದೆ ನಿಮಗೆ ಗೊತ್ತೇ ಇದೆ ಅದೇನು ಅಂತೇಳಿ. ಮತ್ತೆ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಬಹುದು, ಬ್ಯಾಂಕ್ನಲ್ಲಿ ಎಫ್ ಡಿ ಇಡ್ಬೋದು. ಪ್ರೆಸೆಂಟೇಷನ್ ಸ್ಕಿಲ್ ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ನೀವು ಬೇರೆಯವರಿಗೆ ತೋರಿಸ್ಬೋದು ಅದನ್ನ, ಆ ಒಂದು ಸ್ಕಿಲ್ ಅನ್ನ. ಮತ್ತೆ ಈ ಸಂತೋಷ ದುಃಖಕ್ಕೆ ಕಾರಣ ಆಗಬಾರದು. ಅದಕ್ಕೋಸ್ಕರ ಕೆಲವೊಂದು ವಾಸ್ತು ಉಪಾಯಗಳು ನಿಮ್ಮ ಮುಂದೆ ನಾನು ಇಡ್ತಿದ್ದೇನೆ. ಸರಿಯಾಗಿ ಈ ಉಪಾಯಗಳನ್ನು ಮಾಡಿ ನಿಮ್ಮ ಸೌಭಾಗ್ಯ ಕಾಯಮಾಗಿ ಇಟ್ಕೊಳ್ಳಿ. ಉಪಾಯಗಳು ಅಂತಂದ್ರೆ ಮೊದಲನೇದಾಗಿ ಇಲ್ಲಿ ನಿಮ್ಮ ಮನೆಯ ಉತ್ತರ ದಿಕ್ಕನ್ನ ವಾಸ್ತುದೋಷದಿಂದ ಮುಕ್ತವಾಗಿ ಇಟ್ಟಿರಬೇಕು. ಆ ವಲಯದಲ್ಲಿ ಕಿಚನ್ನೇ ಆಗಲಿ ಯಾವುದೇ ತರಹದ ಫೈರ್ ಎಲಿಮೆಂಟ್ ಅಲ್ಲಿ ಬರಬಾರದು. ಹಾಗೇನಾದ್ರೂ ಬಂದಿದ್ರೆ ನಿಮಗೆ ನಿಮಗೆ ಹೊಸ ಒಂದು ಅವಕಾಶಗಳು ಕಡಿಮೆ ಆಗ್ತಾ ಹೋಗುತ್ತೆ. ಬೇಗ ಅಲ್ಲಿಂದ ಆ ಥರ ಏನಾದ್ರು ಹಳೆ ಸಾಮಾನುಗಳು ಮತ್ತೆ ಗುಜರಿ ಸಾಮಾನುಗಳಿದ್ರೆ ಅಲ್ಲಿಂದ ಶಿಫ್ಟ್ ಮಾಡುವಂಥದ್ದು ಒಳ್ಳೆಯದು. ಎರಡನೇದಾಗಿ ಆಗ್ನೇಯದಲ್ಲಿ ಯಾವುದೇ ತರಹದ ಜಲತತ್ವದ ವಸ್ತುಗಳು ಅಲ್ಲಿ ಬರಬಾರದು. ಗಾರ್ಡನ್ ಆಗಿರ್ಬೋದು, ಆ ಗಾರ್ಡನ್ ಅಲ್ಲಿ ಡೈಲಿ ನೀರ್ ಹಾಕ್ತಾ ಇದ್ರೆ ಅಲ್ಲೇನಾದ್ರೂ ಪಾಟ್ಗಳು ಇಟ್ಟಿದ್ರೆ ಆ ಪಾಟ್ಗಳನ್ನ ರೆಡ್ ಕಲರ್ಗೆ ಅಥವಾ ಗ್ರೀನ್ ಕಲರ್ಗೆ ಅದನ್ನ ಮಾಡಿಬಿಟ್ಟು ನಂತರ ನೀವು ಅಲ್ಲಿ ಯೂಸ್ ಮಾಡಬಹುದು. ಜೊತೆಗೆ ನೀರಿನ ಒಂದು ಕಲರ್ಗಳಿದ್ರೆ ಅಲ್ಲಿ ಅಲ್ಲೇನಾದ್ರೂ ಜಲಕ್ಕೆ ಸಂಬಂಧಪಟ್ಟಂತ ಕ್ಯಾಲೆಂಡರ್ಗಳಾಗಿರ್ಬೋದು, ಪೋಸ್ಟರ್ಗಳಾಗಿರ್ಬೋದು, ಪೇಂಟಿಂಗ್ಸ್ ಆಗಿರ್ಬೋದು, ಆ ಥರ ಏನಾರು ಇದ್ರೆ ಅಲ್ಲಿಂದ ಶಿಫ್ಟ್ ಮಾಡಿ. ಮತ್ತೆ ಮೂರನೇದು ಉಪಾಯ ಏನಪ್ಪಾ ಅಂದ್ರೆ ಇ ಎನ್ ಇ ಅಂತಂದ್ರೆ ಅಂದ್ರೆ ಪೂರ್ವದ ಕಡೆ ಇರುವಂತ ಈಶಾನ್ಯ ಭಾಗದಲ್ಲಿ ಟಾಯ್ಲೆಟ್ ಬಂದ್ರೆ, ವಾಸ್ತುದೋಷವಿದ್ರೆ, ಮತ್ತೇನಾದ್ರೂ ಅಲ್ಲಿ ಸಮಸ್ಯೆಗಳಿದ್ರೆ ಈ ಮನೆಯಲ್ಲಿ ಖುಷಿ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ವಲಯದಲ್ಲಿ ನಿಮ್ಮ ಮಗುವಿನ ಖುಷಿಯಾಗಿರುವಂತ ಒಂದು ಫೋಟೋವನ್ನು ಹಾಕಿ ನಿತ್ಯ ಆ ಫೋಟೋವನ್ನು ನೋಡ್ತಾ ಹೋಗಿ ಅದರ ಚಮತ್ಕಾರ ನನಗೆ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಅಂದ್ರೆ ನಿಮ್ಮ ಮನೆ ಬೃಂದಾವನ ಆಗುತ್ತೆ. ಜೊತೆಗೆ ಹನುಮಂತ ದೇವರ ಪೂಜೆ ಅಥವಾ ಧ್ಯಾನ ನಿಮಗೆ ಒಳ್ಳೆಯ ಒಂದು ಫಲವನ್ನು ತಂದುಕೊಡುತ್ತೆ. ಹನುಮಂತ ದೇವರ ಈ ಮೂಲ ಮಂತ್ರ ಓಂ ಹನುಮತೆ ನಮಃ. ಮತ್ತೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಓಂ ಹನುಮತೆ ನಮಃ. ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮಗೆ ಬರುವಂಥ ಅಡೆತಡೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಶಕ್ತಿಯುತ ಕಾರ್ಯಸಿದ್ಧಿ ಹನುಮಂತನ ಈ ಮಂತ್ರವನ್ನು ಪಠಿಸೋದು ನಿಮಗೆ ನಿತ್ಯ ಜೀವನದಲ್ಲಿ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ಕಡಿಮೆ ಆಗುತ್ತೆ ಮತ್ತು ಸಕಾರಾತ್ಮಕ ಸು ಯೋಚನೆಗಳು ಸಹ ಬೆಳೀತಾ ಹೋಗ್ತವೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರ ಮುಂದಿನ ರಾಶಿ ಅಂದರೆ ಕುಂಭರಾಶಿಗೆ ಯಾವ ತರಹದ ಫಲವನ್ನು ತಂದುಕೊಡ್ತವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.